ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತೊಂದು ಕಾರ್ಪೊರೇಟ್ ಸಾಮ್ರಾಜ್ಯದ ಕಥೆಯನ್ನು ಹೇಳ್ತಾ ಇದ್ದೇನೆ. ಅನಿಲ್ ಅಂಬಾನಿಯ ಕಥೆ. ಧೀರುಭಾಯಿ ಅಂಬಾನಿ ಎನ್ನುವಂಥ ಜಗದ್ವಿಖ್ಯಾತ ಶ್ರೀಮಂತನ ಪುತ್ರ ಹೇಗೆ ದಿವಾಳಿಯಾದ ದಿವಾಳಿಯಾದ ವ್ಯಕ್ತಿ ಮತ್ತೆ ಹೇಗೆ ತನ್ನ ಸಾಮ್ರಾಜ್ಯವನ್ನು ಮರುಸ್ಥಾಪನೆ ಮಾಡುವಂಥ ಸಂದರ್ಭ ಒದಗಿ ಬಂದಿದೆ ಅನ್ನುವಂಥ ಬಹಳ ಸುದೀರ್ಘವಾದಂಥ ಒಂದು ಕಥಾನಕವನ್ನು ಹೇಳ್ತಾ ಇದ್ದೇನೆ. ನಸೀಬು ತೆರೆದ ಹಾಗೆ ಕಾಣ್ತಾ ಇದೆ ಅನಿಲ್ ಅಂಬಾನಿಗೆ. ಅನಿಲ್ ಅಂಬಾನಿ ವಾಪಸ್ ಈ ಕಾರ್ಪೊರೇಟ್ ಸಾಮ್ರಾಜ್ಯದಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪಿಸುವ ದಿನ ಬರ್ತವೆ ಅಂತ ಯಾರು ಕನಸು ಮನಸ್ಸಿನಲ್ಲಿ ಕೂಡ ನೆನೆಸಿರಲಿಲ್ಲ. ಈ ಮನುಷ್ಯ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ದಿವಾಳಿ ಆಗಿದ್ದೇನೆ ಅಂತ ಲಂಡನ್ ಕೋರ್ಟಿನಲ್ಲಿ ಘೋಷಿಸಿಕೊಂಡು ಹಣೆ ಹಣೆ ಚಚ್ಚಿಕೊಂಡಂಥ ವ್ಯಕ್ತಿ. ವಿಚಿತ್ರ ನೋಡಿ, ಈತ ತಾನು ದಿವಾಳಿಯಾಗಿದ್ದೇನಂತ ಘೋಷಿಸ್ಕೋತಾರೆ, ಆದರೆ ನಮ್ಮ ಪಪ್ಪು ಹೇಳ್ತಾರೆ ನರೇಂದ್ರ ಮೋದಿಯವರು ಈತನ ಜೇಬಿಗೆ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ರಫೇಲ್ ಹಗರಣದಲ್ಲಿ ಹಾಕಿದ್ದಾರೆ ಅಂತ ಆತ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಎಂಥ ವಿಪರ್ಯಾಸ, ಎಂಥ ವಿಚಿತ್ರ, ಎಂಥ ವಿರೋಧಾಭಾಸ ನೋಡಿ. ಈ ಮೊದಲನೇದಾಗಿ ಇವರಿಗೆ ಈಗ ಒದಗಿ ಬಂದಿರುವಂಥ ಅದೃಷ್ಟವನ್ನು ಹೇಳುವುದಕ್ಕಿಂತ ಮುಂಚೆ ಈತ ಹೇಗೆ ಹಾಳಾಗಿ ಹೋದರು ಅನ್ನುವುದನ್ನು ಫಸ್ಟು ಕೇವಲ ಒಂದು ಮೂರ್ನಾಲ್ಕು ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಎರಡು ಸಾವಿರದ ಆರು ಎರಡು ಸಾವಿರದ ಆರರಲ್ಲಿ ಧೀರುಭಾಯ್ ಅಂಬಾನಿಯವರ ಸಾಮ್ರಾಜ್ಯ ಏನಿದೆ ಅದನ್ನು ಎರಡೂ ಮಕ್ಕಳಿಗೆ ಹಂಚಿದಂಥ ಸಮಯ. ಒಂದಷ್ಟು ಕಂಪನಿಗಳು ಮುಖೇಶ್ ಅಂಬಾನಿಗೆ ಬರ್ತವೆ, ಒಂದಷ್ಟು ಕಂಪನಿಗಳು ಅನಿಲ್ ಅಂಬಾನಿಗೆ ಸೇರ್ಪಡೆಯಾಗ್ತವೆ. ಅನಿಲ್ ಅಂಬಾನಿಗೆ ಅತ್ಯಂತ ಮೌಲ್ಯಯುತವಾದಂಥ ಕಂಪನಿಗಳನ್ನು ಹಸ್ತಾಂತರ ಮಾಡಲಾಗತ್ತೆ. ಅನಿಲ್ ಅಂಬಾನಿ ಹೆಚ್ಚು ಗ್ಲಾಮರಸ್ ಆದಂಥ ಬದುಕನ್ನು ನಡೆಸಿದ ವ್ಯಕ್ತಿ. ಆತನಿಗೆ ಅತ್ಯಂತ ವ್ಯತಿರಿಕ್ತವಾದಂಥ ಪಾತ್ರ ಯಾರ್ದಾದ್ರೂ ವ್ಯಕ್ತಿತ್ವ ಇದ್ದರೆ ಅದು ಮುಖೇಶ್ ಅಂಬಾನಿದು. ಬಹಳಷ್ಟು ವರ್ಷಗಳ ಕಾಲ ಮುಖೇಶ್ ಅಂಬಾನಿ ಹೇಗಿದ್ದಾರೆ ಅಂತ ಕಾರ್ಪೊರೇಟ್ ಜಗತ್ತನ್ನು ಬಿಟ್ಟರೆ ಹೊರಗಿನ ಮಾಧ್ಯಮ ಲೋಕದವರಿಗೆ ಗೊತ್ತೇ ಇರಲಿಲ್ಲ. ಆತನ ಪನ್ ಪತ್ನಿ ನೀತಾ ಅಂಬಾನಿಯಿಂದಾಗಿ ಮುಖೇಶ್ ಅಂಬಾನಿ ಹೊರಗ ಜಗತ್ತಿಗೆ ಸಾಮಾಜಿಕ ಪ್ರಪಂಚದಲ್ಲಿ ಪರಿಚಯ ಆದರೆ ವಿನಃ ಅಲ್ಲಿಯವರೆಗೂ ಮುಖೇಶ್ ಅಂಬಾನಿ ಎಲ್ಲಿಯೂ ತನ್ನನ್ನು ತಾನು ತೋರ್ಪಡಿಸಿಕೊಳ್ಳುವ, ವಿಜೃಂಭಿಸಿಕೊಳ್ಳುವಂಥ ಸಂಪ್ರದಾಯವನ್ನೇ ಇಟ್ಕೊಂಡಿರಲಿಲ್ಲ. ಆದರೆ ಅನಾಲಿ ಅನಿಲ್ ಅಂಬಾನಿ ಹಾಗಲ್ಲ. ಅನಿಲ್ ಅಂಬಾನಿ ಅವರಿಗೆ ಸಿನಿಮಾ ನಟರು ಸ್ನೇಹಿತರು, ಅನಿಲ್ ಅಂಬಾನಿಗೆ ಕಾರ್ಪೊರೇಟ್ ಜಗತ್ತಿನ ಪ್ರ ಪ್ರಭೃತಿಗಳು ಸ್ನೇಹಿತರು, ಅನಿಲ್ ಅಂಬಾನಿಗೆ ಅಮರ್ ಸಿಂಗ್ ಎನ್ನುವಂಥ ಪಾಲಿಟಿಕಲ್ ಬ್ರೋಕರ್ ಪರಿಚಯ, ಅನಿಲ್ ಅಂಬಾನಿಗೆ ಸಮಾಜವಾದಿ ಪಾರ್ಟಿಯ ಸಖ್ಯ, ಅನಿಲ್ ಅಂಬಾನಿಗೆ ಅಮಿತಾಬ್ ಬಚ್ಚನ್ ಸಖ್ಯ, ಅನಿಲ್ ಅಂಬಾನಿ ಮದುವೆಯಾಗಿದ್ದು ಟೀನಾ ಮುನಿಮ್ ಎನ್ನುವಂಥ ರಾಜೇಶ್ ಖಮ್ಮನ್ ಖನ್ನಾನ ಮಾಜಿ ಪ್ರೇಯಸಿಯನ್ನು. ಹೀಗೆ ಆತನ ಬದುಕೇ ತುಂಬ ಗ್ಲಾಮರಸ್ ಆದಂಥ ಬದುಕು ಆತನಿಗೆ ದೊರಕಿದಂಥ ಕಂಪನಿಗಳು ಅಂಥವು. ಎಂಥ ಕಂಪನಿ? ರಿಲಯನ್ಸ್ ಕಂಪ್ ಕಮ್ಯುನಿಕೇಷನ್ಸ್ ಏನಿದೆ, ಆ ರಿಲಯನ್ಸ್ ಕಮ್ಯುನಿಕೇಷನ್ನ ಅನಿಲ್ ಅಂಬಾನಿಗೆ ಕೊಡಲಾಗಿತ್ತು. ನೀವೇನಾದರೂ ನವಿ ಮುಂಬೈ ಹತ್ರ ಹೋದರೆ ಅಲ್ಲಿ ಒಂದು ಡಿ ಎ ಕೆ ಸಿ ಅಂತ ಇದೆ, ಧೀರುಭಾಯ್ ಅಂಬಾನಿ ನಾಲೆಜ್ ಸಿಟಿ ಅಂತ. ಅದನ್ನು ನೀವು ನೋಡಬೇಕು, ಎರಡು ಕಣ್ಣಿನಿಂದ ನೋಡಿದರೆ ಸಾಲದು, ಅಂಥದ್ದೊಂದು ದೊಡ್ಡದಾದಂಥ ಸಾಮ್ರಾಜ್ಯ. ಒಂಬತ್ತು ಕೆರೆಗಳು ಒಂದು ಸಾಮ್ರಾಜ್ಯದಲ್ಲಿದ್ದಾವೆ ಅಂದರೆ ಅದು ಎಷ್ಟು ದೊಡ್ಡದಾಗಿರ್ಬೋದು ಆಲೋಚನೆ ಮಾಡಿ. ಅಲ್ಲಿ ದೇಶದಲ್ಲಿರುವಂಥ ಎಲ್ಲ ರೆಸ್ಟೋರೆಂಟ್ಗಳಿದ್ದಾವೆ, ದೇಶದಲ್ಲಿರುವ ಎಲ್ಲ ಭಾಷಿಕರು ಮಾತನಾಡುವಂಥ ಕಾಲ್ ಸೆಂಟರ್ನ ಸ್ಯಾಟಲೈಟ್ ಸಣ್ಣ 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 ಕೇಂದ್ರಗಳಿದ್ದಾವೆ. ಇಡೀ ದೇಶಾದ್ಯಂತ ಎಲ್ಲಿಯಾದರೂ ಒಂದು ಸಣ್ಣ ರಿಲಯನ್ಸ್ ಜಿಯೋನವ್ರಿಗೆ ಯಾವುದೇ ಒಂದು ಸಣ್ಣ ಸಮಸ್ಯೆ ಆದರೆ ಅಲ್ಲಿ ಸೈರನ್ ಮೊಳಗುತ್ತೆ, ಅಲ್ಲಿ ಬ್ಲಿಂಕ್ ಆಗತ್ತೆ ಲೈಟು. ಆ ಮಟ್ಟಿನ ಚ ಟೆಕ್ನಾಲಜಿಯನ್ನು ಅವತ್ತಿನ ಕಾಲಘಟ್ಟದಲ್ಲಿಯೇ ಸಿದ್ಧಪಡಿಸಿ ಅನಿಲ್ ಅಂಬಾನಿ ರಿಲಯನ್ಸ್ ಕಮ್ಯುನಿಕೇಷನ್ ಅಂತ ಕಂಪನಿಯ ಸಾಮ್ರಾಜ್ಯದ ಒಡೆಯನಾಗಿದ್ದ. ಕರ್ಲೋ ದುನಿಯಾ ಮೇ ಮುಟ್ಟ ದುನಿಯಾ ಮುಠ್ಠಿ ಮೇ ಅಂತ ಇವರ ಘೋಷವಾಕ್ಯ. ಕರ್ಲೋ ದುನಿಯಾ ಮುಠ್ಠಿ ಮೇ, ಜಗತ್ತು ನಮ್ಮ ಮುಡಿಯ ನಮ್ಮ ಮುಷ್ಟಿಯಲ್ಲಿ ಜಗತ್ತು ಅನ್ನುವಂಥ. ಎರಡು ಸಾವಿರದ ಆರರಲ್ಲಿ ಇವರು ಪಾರ್ಟಿಷನ್ ಆಗುತ್ತೆ, ರಿಲಯನ್ಸ್ ಪವರ್ ಈತನಿಗೆ ಬರುತ್ತೆ, ರಿಲಯನ್ಸ್ ಕಮ್ಯುನಿಕೇಷನ್ ಈತನಿಗೆ ಬರುತ್ತೆ, ಒಳ್ಳೊಳ್ಳೆ ಕಂಪ್ನಿಗೆಲ್ಲ ಅನಿಲ್ ಅಂಬಾನಿಗೆ ಬರ್ತವೆ. ಮಜಾ ಅಂದರೆ ಫೋರ್ಬ್ಸ್ ರಿಚೆಸ್ಟ್ ಪರ್ಸನ್ಸ್ ಪಟ್ಟಿ ಬರುತ್ತಲ್ಲ, ಈತ ಎರಡು ಸಾವಿರದ ಏಳು ಎಂಟರ ಸುಮಾರಿಗೆ, ಎರಡು ಸಾವಿರದ ಆರರಲ್ಲಿ ಪಾರ್ಟಿಷನ್ ಆಗುತ್ತೆ, ಏಳು ಎಂಟರಲ್ಲಿ ಈತ ಆರನೇ ಸ್ಥಾನದಲ್ಲಿರ್ತಾರೆ, ಜಗತ್ತಿನಲ್ಲಿ ಆರನೇ ಸ್ಥಾನದಲ್ಲಿ. ಮುಖೇಶ್ ಅಂಬಾನಿ ಅಡ್ರೆಸ್ಗೆ ಇರೋದಿಲ್ಲ. ಮುಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಫೋರ್ಬ್ಸ್ ಪಟ್ಟಿಯಲ್ಲಿ, ರಿಚೆಸ್ಟ್ ಪರ್ಸನ್ಸ್ ಪಟ್ಟಿಯಲ್ಲಿ ಈತ ಹದಿಮೂರನೇ ಸ್ಥಾನಕ್ಕೆ ಇಳಿದ್ಬಿಡ್ತಾರೆ. ಒಂದು ರಿಲಯನ್ಸ್ ಪವರ್ ಈತನಿಗೆ ಎಂಥ ಹೊಡೆತವನ್ನು ಕೊಟ್ಟುಬಿಡುತ್ತೆ ಅಂತಂದರೆ ಈತ ಚೇತರಿಸಿಕೊಳ್ಳಲಿಕ್ಕೆ ಆಗೋದಿಲ್ಲ, ಆ ಸ್ಥಿತಿಗೆ ತಲುಪಿಬಿಡ್ತಾನೆ. ಇದ್ರ ಜೊತೆ ಈತ ಆ್ಯಡ್ ಲ್ಯಾಬ್ಸ್ ಅನ್ನುವಂಥ ಕಂಪ್ನಿ ಮಾಡ್ತಾನೆ. ಸಿನಿಮಾ ಮಾಡುವ ಶೋಕಿ ಶುರುವಾಗತ್ತೆ. ಸಿನಿಮಾ ಆ್ಯಡ್ ಲ್ಯಾಬ್ಸ್ ಮೂಲಕ ಮಾಡಿದ ಸಿನಿಮಾಗಳೆಲ್ಲ ಬರ್ಬಾದಾಗಿ ಹೋಗ್ಬಿಡ್ತವೆ. ಜೊತೆಗೆ ಸಿನಿಮಾ ನೆಟ್ವರ್ಕನ್ನು ಮಾಡ್ತಾರೆ ದೇಶಾದ್ಯಂತ, ಅದು ಲಾಸ್ ಆಗತ್ತೆ. ಸಮಾಜವಾದಿ ಪಾರ್ಟಿಯ ಅಮರ್ ಸಿಂಗ್ ಜೊತೆ ಸಖ್ಯವನ್ನು ಬೆಳೆಸ್ತಾರೆ. ಆ ಸಖ್ಯವನ್ನು ಬೆಳೆಸಿದ್ದು ಈತನಿಗೆ ಮುಳುವಾಗಿ ಪರಿಣಮಿಸುತ್ತೆ. ನೋಡಿ, ಈ ಬಿಸ್ನೆಸ್ ಮ್ಯಾನ್ಗಳಿರ್ತಾರಲ್ಲ, ದೊಡ್ಡ ದೊಡ್ಡ ಉದ್ಯಮದಾರರು ಇರ್ತಾರಲ್ಲ, ಟೈಕೂನ್ಸ್ ಅಂತ ಏನು ಕರಿತೀವಿ, ಅವ್ರು ಯಾವತ್ತೂ ರಾಜಕಾರಣಿಗಳ ಸಖ್ಯವನ್ನು ಮಾಡೋದಿಲ್ಲ. ಸುಬ್ರತೋ ರಾಯ್ ಅಂಥದೇ ಒಂದು ಮಿಸ್ಟೇಕನ್ನು ಮಾಡಿ ಉದ್ಧಾರವೇ ಆಗಲಿಲ್ಲ, ಜೈಲಿಗೆ ಹೋದ, ಕೊನೆಗೆ ಸಾಯುವ ಸ್ಥಿತಿ ಬಂದ್ಬಿಡ್ತೀವಿ. ಅನಿಲ್ ಅಂಬಾ ನೋಡಿ, ಇವತ್ತು ಗೌತಮ್ ಅದಾನಿ, ಗೌತಮ್ ಅದಾನಿಗೆ ರಾಹುಲ್ ಗಾಂಧಿ ಒಬ್ಬ ಈ ನರೇಂದ್ರ ಮೋದಿಯ ಸ್ನೇಹಿತ, ನರೇಂದ್ರ ಮೋದಿಯ ಸ್ನೇಹಿತ ಅಂತ ಹೇಳೋದನ್ನು ಬಿಟ್ಟರೆ ಎಲ್ಲಿಯೂ ಕೂಡ ಗೌತಮ್ ಅದಾನಿ ಯಾವುದೇ ಪಕ್ಷದ ಜೊತೆ ಗುರುತಿಸಿಕೊಳ್ಳುವ ಕೆಲಸವನ್ನು ಮಾಡೋದಿಲ್ಲ. ತನ್ನ ಪಾಡಿಗೆ ತಾನು ವ್ಯವಹಾರವನ್ನು ಮಾಡ್ತಾ ಇರ್ತಾನೆ, ಎಲ್ಲ ಪಕ್ಷದವ್ರ ಜೊತೆ ಚೆನ್ನಾಗಿ ಬರಿತಾ ಇರ್ತಾನೆ, ಎಲ್ಲ ಪಾರ್ಟಿಗೂ ಪಾರ್ಟಿ ಫಂಡನ್ನು ಕೊಡ್ತಾ ಇರ್ತಾನೆ, ಎಲ್ಲ ರಾಜ್ಯಗಳಲ್ಲಿಯೂ ಆತನ ಎಂಪೈರನ್ನು ವಿಸ್ತೃತಗೊಳಿಸುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಅದು ತೆಲಂಗಾಣದ ಕಾಂಗ್ರೆಸ್ ಇರಲಿ, ಜಾರ್ಖಂಡ್ ಇರಲಿ, ಎಲ್ಲ ಕಡೆ ಗೌತಮ್ ಅದಾನಿಯ ಬೇರೆ ಬೇರೆ ಪ್ರಾಜೆಕ್ಟ್ಗಳು ನಡೀತಾ ಇರ್ತವೆ. ಆಯಾ ರಾಜ್ಯಗಳಿಗೆ ಬೇಕಾದಂಥ ದುಡ್ಡನ್ನು, ಡೊನೇಷನನ್ನು ಕೊಡುವುದರಲ್ಲಿ, ಫೌಂಡೇಶನ್ಗೆ ದುಡ್ಡನ್ನು ಹಂಚುವುದರಲ್ಲಿ ನಿಸ್ಸೀಮನಾಗಿರ್ತಾನೆ.
ಆತನಿಗೆ ಯಾರೂ ಶತ್ರುಗಳಲ್ಲ, ಯಾರೂ ಸ್ನೇಹಿತರಲ್ಲ. ಗೌತಮ್ ಅದಾನಿ ಹಾಗೆ ಮನಸ್ಸು ಮಾಡಿದರೆ ರಾಹುಲ್ ಗಾಂಧಿ ಮೇಲೆ ಸಾವಿರ ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿ ಜೈಲಿಗೆ ಕಳಿಸ್ಬೋದಿತ್ತು. ಏಕೆಂದರೆ ಗೌತಮ್ ಅದಾನಿ ಮೇಲೆ ರಾಹುಲ್ ಗಾಂಧಿ ಮಾಡಿದಷ್ಟು ಆರೋಪಗಳನ್ನು ಈ ದೇಶದಲ್ಲಿ ಯಾರೂ ಮಾಡೇ ಇಲ್ಲ. ಆತ ಕೇಸ್ ಹಾಕಿದ್ದು ಯಾರ ಮೇಲೆ? ಹಿಂಡನ್ಬರ್ಗ್ ರಿಸರ್ಚ್ ಮೇಲೆ. ಅದು ಇಂಟರ್ನ್ಯಾಷನಲ್ ಕೇಸನ್ನು ಹಾಕಿರೋದು. ಏಕೆಂದರೆ ಆತನ ಎಂಪೈರ್ ಬೀಳಲಿಕ್ಕೆ ಬಹಳ ಮುಖ್ಯ ಕಾರಣ ಆದಂಥ, ಅದಕ್ಕೋಸ್ಕರ ಮಸಲತ್ತು ಮಾಡಿದಂಥ ಸಂಸ್ಥೆ ಅದು ಅಂತ ಅವ್ರ ಮೇಲೆ ಕೇಸ್ ಹಾಕಿದರೆ ವಿನ ರಾಹುಲ್ ಗಾಂಧಿ ಮೇಲಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಮೇಲಾಗಲಿ ಯಾರ ಮೇಲೂ ಮೊಕದ್ದಮೆ ಹಾಕಲಿಲ್ಲ. ಇವರು ಸಖ್ಯವನ್ನು ಮಾಡುವುದಿಲ್ಲ, ಸ್ನೇಹವನ್ನು ಮಾಡುವುದಿಲ್ಲ. ಇದಕ್ಕೆ ವ್ಯತಿರಿಕ್ತವಾದಂಥ ಪಾತ್ರ ಅನಿಲ್ ಅಂಬಾನಿ. ಅನಿಲ್ ಅಂಬಾನಿ ಸ್ನೇಹವನ್ನು ಮಾಡ್ತಾರೆ, ಸಮಾಜವಾದಿ ಪಾರ್ಟಿ ಜೊತೆ ಗುರುತಿಸ್ಕೋತಾರೆ, ಅವ್ರ ಜೊತೆ ಪಾರ್ಟಿಗಳಲ್ಲಿ ಪಾಲ್ಗೊಂಡಂಥ ಫೋಟೋಗಳನ್ನು ಹರಿಬಿಡ್ತಾರೆ. ಜೊತೆಗೆ ಹೀಗೆ ಮಾಡ್ತಾ ಮಾಡ್ತಾ ತನ್ನ ಎಂಪೈರ್ ಕುಸಿತಾ ಇರುವುದನ್ನು ಗಮನಿಸೋದೇ ಇಲ್ಲ. ಒಂದು ಸ್ಥಿತಿ ಹೇಗೆ ಬರುತ್ತೆ ಅಂದರೆ, ಈತ ದಿವಾಳಿ ಆದ ಮೇಲೆ ಈತ ಜೈಲಿಗೆ ಹೋಗುವ ಸಂದರ್ಭ ಬರುತ್ತೆ. ಅಷ್ಟೊತ್ತಿಗೆ ಅಣ್ಣ ತಮ್ಮಂದಿರ ಸಂಬಂಧ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುತ್ತೆ. ಕೊನೆಗೆ ಈತನ ತಾಯಿ ಕೋಕಿಲಾಬೇನ್ ಮುಖೇಶ್ ಅಂಬಾನಿಯನ್ನು ಕರೆಸ್ಕೊಂಡು ಆತನಿಂದ ವಾಗ್ದಾನವನ್ನು ಪಡೆದು ಈತನ ಸಾಲವನ್ನು ತೀರಿಸು, ಇಲ್ಲದೆ ಹೋದರೆ ನನ್ನ ಕಣ್ಣೆದುರಿಗೆ ನನ್ನ ಮಗ ಜೈಲಿಗೆ ಹೋಗ್ಬಿಡ್ತಾನೆ, ಇದನ್ನು ನಾನು ನೋಡಲಿಕ್ಕೆ ಸಿದ್ಧ ಇಲ್ಲ ಅಂತ ಕಣ್ಣೀರು ಹಾಕಿದ ಮೇಲೆ ಮುಖೇಶ್ ಅಂಬಾನಿ ಅಂತಃಕರಣದಿಂದ ತಮ್ಮನ ಸಾಲವನ್ನು ತೀರಿಸ್ತಾರೆ. ಅಷ್ಟೊತ್ತಿಗೆ ಈತನ ಮಗ ಅನಿಲ್ ಅಂಬಾನಿಯ ಮಗ ವ್ಯವಹಾರದ ಕ್ಷೇತ್ರಕ್ಕೆ ಬಂದು ಇಳಿತಾರೆ. ಅವರು ವ್ಯವಹಾರವನ್ನು ಮತ್ತೆ ಪುನರುತ್ಥಾನಗೊಳಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆದರೆ ಅಷ್ಟೊತ್ತಿಗೆ ಈಗಾಗಲೇ ಜರ್ಜರಿತಗೊಂಡು ಬಿಟ್ಟಿರ್ತಾರೆ. ಈತ ಎಷ್ಟು ಜರ್ಜರಿತಗೊಂಡಿರ್ತಾರೆ ಅಂತಂದರೆ, ನೀವು ಯಾವುದಾದ್ರೂ ಮುಖೇಶ್ ಅಂಬಾನಿಯ ಮನೆಯ ಮದುವೆ ಸಮಾರಂಭದಲ್ಲಿ ಅನಿಲ್ ಅಂಬಾನಿ ಓಡಾಟವನ್ನು ಗಮನಿಸಿ. ಆತ ಕಣ್ ತಪ್ಪಿಸಿ ಅಲ್ಲಿ ಬಂದಿರುವಂಥ ಈ ಸೆಲೆಬ್ರಿಟಿಗಳಿದಾರಲ್ಲ, ಅವರು ಕಣ್ಣು ತಪ್ಪಿಸಿ ಓಡಾಡ್ತಾ ಇರುವಂಥದ್ದನ್ನು ನೋಡಿದರೆ ಕರುಳು ಕಿವುಚಿದ ಹಾಗಾಗತ್ತೆ. ಒಬ್ಬ ವ್ಯಕ್ತಿ ಶ್ರೀಮಂತನಾಗಿ ಹುಟ್ಟಬಹುದು, ತಂದೆಯಿಂದಾಗಿ ಶ್ರೀಮಂತನಾಗಿ ಬೆಳೆಯಬಹುದು. ಆ ಶ್ರೀಮಂತಿಕೆಯನ್ನು ಹಾಗೇ ಉಳಿಸ್ಕೊಳ್ಳೋದು, ಆ ಸಾಮ್ರಾಜ್ಯವನ್ನು ವಿಸ್ತರಿಸುವುದಿದೆಯಲ್ಲ, ಅದು ಅಗೇನೆ ಕೌಶಲ್ಯ. ಇದಕ್ಕೆ ವ್ಯತಿರಿಕ್ತವಾಗಿ ಯಾವ ಮುಖೇಶ್ ಅಂಬಾನಿ ರೋಗಗ್ರಸ್ತವಾದಂಥ, ಶ್ರೀಮಂತಿಕೆ ಇರಲಾರ್ದಂಥ ಕಂಪನಿಗಳನ್ನು ತಾನು ತಮ್ಮ ಕಂಪನಿಗಳ ಒಡೆಯನಾಗಿರ್ತಾನೋ ಅದರ ಆಧಿಪತ್ಯವನ್ನು ಬೆಳೆಸ್ತಾ ಹೋಗ್ತಾನೆ. ಭಾಳಷ್ಟು ಜನ ಹೇಳ್ತಾರೆ ನರೇಂದ್ರ ಮೋದಿ ಅವ್ರಿಗೆ ಭಾಳ ಸಹಾಯ ಮಾಡಿದ್ದಾರೆ, ನರೇಂದ್ರ ಮೋದಿಯಿಂದ ಮುಂದೆ ಬಂದರು, ಈ ರೀತಿಯಾದಂಥ ಪುಂಖಾನುಪುಂಖವಾದಂಥ ವದಂತಿಗಳು ನೀವು ಕೇಳ್ತೀರಿ. ಯಾವುದೇ ಒಬ್ಬ ಬಿಸ್ನೆಸ್ ಮ್ಯಾನು ಸರ್ಕಾರದ ಸಹಾಯವಿಲ್ಲದೆ, ಸರ್ಕಾರದ ಪಾಲಿಸಿ ಮ್ಯಾಟ್ರ್ಗಳನ್ನು ತನಗೆ ಅನುಕೂಲಕರವಾಗಿ ಮಾಡಿಕೊಳ್ಳಾರ್ದೆ ಬೆಳೀಲಿಕ್ಕೆ ಯಾರೂ ಸಾಧ್ಯವಿಲ್ಲ. ಭಾರತ ಮಾತ್ರವಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರಗಳ ಅಧಿಪತಿಗಳು ಯಾರಿದ್ದಾರೆ, ಅಧ್ಯಕ್ಷರು, ಪ್ರಧಾನಮಂತ್ರಿಗಳು, ತನ್ನ ದೇಶದ ಉದ್ದಿಮೆದಾರರು ಇನ್ನಷ್ಟು ಶ್ರೀಮಂತರಾಗಬೇಕು, ತನ್ನ ಮೂಲಕ ತನ್ನ ದೇಶ ಸಮೃದ್ಧ ಆಗಬೇಕು ಅಂತಲೇ ಅದು ಪ್ರಯತ್ನ ಮಾಡ್ತಾ ಇರ್ತಾರೆ.
ಭಾರತ ಕೂಡ ಅದಕ್ಕೆ ಹೊರತಾಗಿರೋದಿಲ್ಲ. ಕಾಂಗ್ರೆಸ್ ಕಾಲದಿಂದ ಹಿಡಿದು ಇಲ್ಲಿವರೆಗೂ ನೀವು ನೋಡ್ತಾ ಬಂದರೆ ಯಾವ ಇವರಿಗೆ ಸೂಟು ಬೂಟು ಸರ್ಕಾರ ಅಂತ ನರೇಂದ್ರ ಮೋದಿಗೆ ಒಂದು ದೊಡ್ಡ ಕಳಂಕವನ್ನು ಹೊರಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತೀವಿ. ಆದರೆ ಕಾಂಗ್ರೆಸ್ ಕೂಡ ಶ್ರೀಮಂತರ ಮಣೆ ಹಾಕಿಕೊಂಡೇ ದೇಶವನ್ನು ನಡೆಸ್ಕೊಂಡು ಮುನ್ನಡೆಸ್ಕೊಂಡು ಬಂದಿರತ್ತೆ. ಇತಿಹಾಸದ ಪುಟವನ್ನು ನೋಡಿದರೆ ನಿಮ್ಗೆ ಅದು ಅರ್ಥ ಆಗ್ತದೆ. ಇನ್ನು ಅನಿಲ್ ಅಂಬಾನಿ ವಿಷಯಕ್ಕೆ ಬರೋಣ. ಅನಿಲ್ ಅಂಬಾನಿ ಹೀಗಿದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ದಿವಾಳಿ ಆಗಿದ್ದೀನಿ ಅಂತ ಘೋಷಿಸ್ಕೋತಾರೆ. ಅವರಾದಮೇಲೆ ಅವರ ಎಂಪೈರ್ಗಳೆಲ್ಲ ಭಾಳಷ್ಟು ಜ ಬಹಳಷ್ಟು ಕಂಪನಿಗಳು ಶೇರ್ ಇ ಪಿ ಎಸ್ ಅಂತಾರೆ, ಅರ್ನಿಂಗ್ ಪರ್ ಶೇರ್ ಅಂತ, ಅದರ ಮೌಲ್ಯ ಕಡಿಮೆ ಆಗ್ತಾ ಬರ್ತವೆ. ಯಾವ ರಿಲಯನ್ಸ್ ಪವರ್ ಬಗ್ಗೆ ಭಾಳ ದೊಡ್ಡದಾದಂಥ ನಿರೀಕ್ಷೆಯನ್ನು ಇವರು ಇಟ್ಕೊಂಡಿರ್ತಾರೋ ಅದು ಮೊದಲೇ ಬೆಲ್ಲ ಆದ ತಕ್ಷಣ ಕುಸಿದು ಹೋಗುತ್ತೆ. ಆ ಕುಸಿಯಲಿಕ್ಕೆ ಮುಖೇಶ್ ಅಂಬಾನಿಯೇ ಕಾರಣ. ಆತನೇ ಈತನ ಕಂಪನಿಯನ್ನು ಕಂಪನಿಯನ್ನು ಸಂಪೂರ್ಣವಾಗಿ ಈ ರೀತಿ ಸೋಲುವ ಹಾಗೆ ನೋಡಿಕೊಂಡ್ರು ಅಂತ ಹೇಳಲಾಗತ್ತೆ. ಇದೆಲ್ಲವನ್ನು ಮೀರಿ ಈತ ಈಗ ಮತ್ತೆ ಸಾಮ್ರಾಜ್ಯವನ್ನು ಕಟ್ಟುವ ಹವಣಿಕೆಯಲ್ಲಿದ್ದಾರೆ. ಅದಕ್ಕೆ ಬೇಕಾದಂಥ ಹಲವು ಪ್ರಾಜೆಕ್ಟ್ಗಳು ಈಗ ಅನಿಲ್ ಅನಿಲ್ ಅಂಬಾನಿಗೆ ಬಂದಿದ್ದಾವೆ. ಯಾವುವು ಅಂತ ಈಗ ನಿಮ್ಗೆ ಹೇಳ್ತೇನೆ. ಭಾಳ ಸುದೀರ್ಘವಾಗಿ ಏನು ಹೇಳಬೇಕಾಗಿಲ್ಲ, ಭಾಳ ಸಿಂಪಲ್ಲಾಗಿ ಭಾಳ ಕ್ಲುಪ್ತವಾಗಿ ಹೇಳುವ ಪ್ರಯತ್ನ ಮಾಡ್ತೇನೆ. ಮಹಾರಾಷ್ಟ್ರದ ರತ್ನಾಗಿರಿ ಅಂತ, ರತ್ನಾಗಿರಿ ಜಿಲ್ಲೆಯಲ್ಲಿ ಒಂದು ದೊಡ್ಡದಾದ ಒಂದು ಸಾವಿರ ಎಕರೆಯ ಒಂದು ಎಂಪೈರ್ ಬರ್ತಾ ಇದೆ, ಸಾಮ್ರಾಜ್ಯ, ಧೀರುಭಾಯ್ ಅಂಬಾನಿ ಡಿಫೆನ್ಸ್ ಸಿಟಿ ಅಂತ. ಇವತ್ತು ಜಗತ್ತಿನ ಅತ್ಯಂತ ಆದ್ಯತೆಯ ವಸ್ತು ಯಾವುದಾದ್ರೂ ಇದ್ದರೆ ಅದು ಡಿಫೆನ್ಸ್. ನಮಗೆ ಗೊತ್ತಿಲ್ಲದ ಹಾಗೆ ಐವತ್ತ್ಮೂರು ಕಡೆಗಳಲ್ಲಿ ಏಕಕಾಲಕ್ಕೆ ಸಣ್ಣ ಪುಟ್ಟ ಸಂಘರ್ಷಗಳು ನಡೀತಾ ಇದ್ದಾವೆ. ನಮ್ಮ ಕಣ್ಣೆದುರಿಗೆ ಕಾಣೋದು ಕೇವಲ ಇಸ್ರೇಲ್ ಹಮಾಸ್ ಯುದ್ಧ, ನಮ್ಮ ಕಣ್ಣೆದುರಿಗೆ ಕಾಣೋದು ರಷ್ಯಾ ಉಕ್ರೇನ್ ಯುದ್ಧ. ಆದರೆ ಜಗತ್ತಿನಾದ್ಯಂತ ಐವತ್ತ್ಮೂರು ಕಡೆ ಈ ಕ್ಷಣದಲ್ಲಿ ಸಣ್ಣ ಪುಟ್ಟ ಕದನಗಳು ನಡೀತಾನೆ ಇದ್ದಾವೆ. ಇವತ್ತಿನ ಯುದ್ಧ ಅನ್ನುವುದು ನಾವು ಮಹಾಭಾರತ ರಾಮಾಯಣದ ಸೀರಿಯಲ್ ನೋಡಿದ ಹಾಗೆ ಕುರುಕ್ಷೇತ್ರದಲ್ಲಿ ಹೋಗಿ ಕೈಯಲ್ಲಿ ಕತ್ತಿ ಗುರಾಣಿ ಹಿಡಿದು ಮಾಡುವ ಯುದ್ಧ ಅಲ್ಲ. ಇವತ್ತು ಟೆಕ್ನಾಲಜಿ ಆಧಾರಿತವಾದಂಥ ಯುದ್ಧ. ಇವತ್ತೇನಿದ್ರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಂಡು ಮಾಡುವ ಯುದ್ಧ. ಇವತ್ತು ಯುದ್ಧವನ್ನೇನಿದ್ರು ಟೇಬಲ್ ಮೇಲೆ ಆಫೀಸ್ನಲ್ಲಿ ಕೂತ್ಕೊಂಡು ಒಂದು ದೇಶವನ್ನು ಇನ್ನೊಂದು ದೇಶ ಹೇಗೆ ಮುಳುಗಿಸಬೇಕು ಅನ್ನುವಂಥ ಲೆಕ್ಕಾಚಾರ ಮಾಡಿ ಅದಕ್ಕೆ ತಕ್ಕ ಹಾಗೆ ಕಾನೂನನ್ನು, ಅದಕ್ಕೆ ತಕ್ಕ ಹಾಗೆ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವ ಯುದ್ಧ. ಇವತ್ತಿನ ಯುದ್ಧ ಕಾಲದಲ್ಲಿ ನಮ್ಮ ಕ್ಷಿಪಣಿಗಳು ಇಲ್ಲಿ ಕೂತ್ಕೊಂಡು ಪಾಕಿಸ್ತಾನದ ಕರಾಚಿ ಒಳಗಡೆ ಇರುವಂಥ ಒಬ್ಬ ಹಫೀಜ್ ಸೈಯದನನ್ನು ಹೊಡೆಯುವಂಥ ಯುದ್ಧ. ಹಾಗಿರುವಾಗ ಇವತ್ತು ಈ ಡಿಫೆನ್ಸ್ ಸಿಟಿ ಅಂತ ಏನು ಮಾಡ್ತಾರೆ, ಧೀರುಭಾಯ್ ಅಂಬಾನಿ ಡಿಫೆನ್ಸ್ ಸಿಟಿ ಏನು ಮಾಡ್ತಾ ಇದ್ದಾರಲ್ಲ, ಇಂಥ ಡಿಫೆನ್ಸ್ ಸಿಟಿಯ ಸಾವಿರ ಎಕರೆಯಲ್ಲಿ ಜಗತ್ತಿನ ಪ್ರಖ್ಯಾತ ಕಂಪನಿಗಳು ಬಂದು ತಮ್ಮ ತಮ್ಮ ವಸಾಹತನ್ನು ಸಾ ನಿರ್ಮಿಸ್ತಾ ಇದ್ದಾವೆ. ಅದಕ್ಕೆ ಉದಾಹರಣೆ ಅಂದರೆ ನಿಮಗೆ ಬೆಲಾರೂಸ್ನ ಏವಿಯಾ ಟೆಕ್ ಬರ್ತಾ ಇದೆ, ಜರ್ಮನಿಯ ಕಂಪನಿ ಬರ್ತಾ ಇದೆ, ಕೊರಿಯಾದ ಕಂಪನಿಗಳು ಬರ್ತಾ ಇದ್ದಾವೆ. ಇವರೆಲ್ಲ ಅನಿಲ್ ಅಂಬಾನಿ ಜೊತೆ ಟೈಅಪ್ ಮಾಡ್ಕೋತಾ ಇದ್ದಾರೆ. ನಮ್ಮ ತಂತ್ರ, ನಮ್ಮ ಜಾಗ, ಅವರ ತಂತ್ರಜ್ಞಾನ ಇಲ್ಲಿ ಕಂಪನಿ ಆಗತ್ತೆ. ಇಲ್ಲಿಯ ಕಂಪನಿಯಲ್ಲಿ ನಾವು ಈಗ ಕೇವಲ ಆತ್ಮನಿರ್ಭರತೆಯ ಮುಂದಿನ ಹೆಜ್ಜೆಗೆ NarendraModi ಹೋಗ್ಬಿಟ್ಟಿದ್ದಾರೆ. ಇಷ್ಟು ದಿವಸ ಆತ್ಮನಿರ್ಭರ ಭಾರತ ಅಂತ ಹೇಳ್ತಿದ್ರು. ಇನ್ನು ಮುಂದೆ ಆತ್ಮನಿರ್ಭರತೆಯ ಜೊತೆಗೆ ಜಗತ್ತಿಗೆ ಯುದ್ಧ ಪರಿಕರಗಳನ್ನು, ಡಿಫೆನ್ಸ್ ವಸ್ತುಗಳನ್ನು ಮಾರಾಟ ಮಾಡುವ, ರಫ್ತು ಮಾಡುವಂಥ ಕೇಂದ್ರ ಭಾರತ ದೇಶ ಆಗಬೇಕು. ಇದು ಯಾಕೆ ಒದಗಿ ಬಂತು, ಯಾಕೆ ಹೇಗೆ ಒದಗಿ ಬಂತು ಅಂತಂದರೆ, ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಭಾರತದ ಸೈನ್ಯ ಡೆಮಾನ್ಸ್ಟ್ರೇಟ್ ಮಾಡಿದಂಥ, ಅಂದರೆ ತನ್ನ ಕೌಶಲ್ಯವನ್ನು ಮೆರೆದಂಥ ಕ್ಷಣ ಇದೆಯಲ್ಲ, ಅದು ಜಗತ್ತನ್ನು ನಿಬ್ಬೆರಗೊಳಿಸಿದೆ. ಭಾರತದ ಬ್ರಹ್ಮೋಸ್ ಹೇಗೆ ಕೆಲಸ ಮಾಡುತ್ತೆ, ಭಾರತದ ಆಕಾಶ್ ತೀರ್ ಹೇಗೆ ಏರ್ ಡಿಫೆನ್ಸನ್ನು ನೋಡ್ಕೊಳ್ಳುತ್ತೆ, ಭಾರತದ ಯುದ್ಧ ಸಾಮಗ್ರಿಗಳು ಯಾವ ರೀತಿ ಪ್ರೆಸಿಷನ್ ಟಾರ್ಗೆಟನ್ನು ಮುಟ್ತವೆ ಅನ್ನುವುದು ಈಗ ಸಾಬೀತಾಗಿ ಹೋಗಿದೆ. ಅದರ ನಿರ್ಮಾಣವನ್ನು ಭಾರತ ದೇಶದಲ್ಲಿ ಮಾಡೋದು, ಭಾರತ ದೇಶದಲ್ಲಿ ಅದನ್ನು ಮಾಡುವ ಮೂಲಕ ಭಾರತದಲ್ಲಿ ಲಕ್ಷಾಂತರ ಜನರಿಗೆ ಉದ್ಯೋಗಗಳನ್ನು ಕಲ್ಪಿಸಿಕೊಡೋದು, ಭಾರತ ದೇಶದ ಯುವಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವುದಲ್ಲದೆ ಭಾರತದ ಆರ್ಥಿಕತೆಯನ್ನು ಇನ್ನಷ್ಟು ವಿಸ್ತರಿಸುವ ರೀತಿಯಲ್ಲಿ ಜಗತ್ತಿಗೆ ಈ ವಸ್ತುಗಳನ್ನು ರಫ್ತು ಮಾಡೋದು. ಇದಕ್ಕೆ ಈಗ ಅನಿಲ್ ಅಂಬಾನಿ ಈ ಸಾವಿರ ಎಕರೆಯ ದೊಡ್ಡದಾದಂಥ ಡಿಫೆನ್ಸ್ ಸಿಟಿಯನ್ನು ಇವರೀಗ ನಿರ್ಮಿಸುವಂಥ ಕೆಲಸವನ್ನು ಶುರು ಮಾಡಿದ್ದಾರೆ. ಆತನ ಮಗ ಅದನ್ನು ನೋಡ್ಕೋತಾರೆ. ಜರ್ಮನಿಯಿಂದ ಹಿಡಿದು ಕೊರಿಯಾದಿಂದ ಹಿಡಿದು ಎಲ್ಲ ಕಂಪನಿಗಳು ಭಾರತಕ್ಕೆ ಬಂದು ಈತನ ಜೊತೆ ಈಗ ಒಪ್ಪಂದಗಳನ್ನ ಮಾಡಿಕೊಂಡಿದೆ. ಇದರ ಜೊತೆ ಈತ ಮಾಡ್ತಾ ಇರುವಂಥ ಇನ್ನೊಂದು ದೊಡ್ಡ ಕೆಲಸ ಏನಂತಂದರೆ, ಆಂಧ್ರ ಪ್ರದೇಶದಲ್ಲಿ ಒಂಬೈನೂರ ಅರವತ್ತೈದು ಮೆಗಾವ್ಯಾಟ್ನ ಸೋಲಾರ್ ಪಾರ್ಕನ್ನು ನಿರ್ಮಿಸ್ತಾ ಇದ್ದಾರೆ. ಏಷ್ಯಾದಲ್ಲಿ ಭಾಳ ದೊಡ್ಡದಾದಂಥ ಸೋಲಾರ್ ಪಾರ್ಕ್ ಇದು ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಸುಮಾರು ಎಷ್ಟು ಹತ್ತು ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಮೂಲಧನ ಧನವನ್ನು ಇದಕ್ಕಾಗಿ ಒದಗಿಸಲಾಗಿದೆ. ಅದರ ಮೂಲಕ ಈ ಪ್ರಾಜೆಕ್ಟನ್ನು ನಡೆಸುವಂಥ ಪ್ರಕ್ರಿಯೆ ಶುರುವಾಗಿದೆ. ಜೊತೆಗೆ ಪ್ರಧಾನಮಂತ್ರಿಯವ್ರದ್ದು ಒಂದು ಭಾಳ ದೊಡ್ಡ ಪ್ರಾಜೆಕ್ಟ್ ಇದೆ. ಅದೇನಪ್ಪ ಅಂತಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ನಾಲ್ಕು ಕೋಟಿ ಮನೆಗಳು ನಿರ್ಮಾಣ ಆಗ್ತಾ ಇದೆ. ನಾಲ್ಕು ಕೋಟಿ, ಒಂದು ಮನೆಗೆ ಎರಡೇ ಎರಡು ಲಕ್ಷ ರೂಪಾಯಿ ಅಂತ ನೀವು ಲೆಕ್ಕ ಹಿಡಿದ್ರು ಎಂಟು ಲಕ್ಷ ಕೋಟಿ ರೂಪಾಯಿಗಳ ವಹಿವಾಟಿದು. ಈ ಎಂಟು ಲಕ್ಷ ಕೋಟಿ ರೂಪಾಯಿಗಳ ವಹಿವಾಟಿನಲ್ಲಿ ಈತನಿಗೆ ಸಿಂಹಪಾಲನ್ನು ಅನಿಲ್ ಅಂಬಾನಿಗೆ ನೀಡಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾದರೆ ಇವ್ರಿಗೆ ಯಾರೋ ಬೇರೆ ಕಾಂಪಿಟೇಟರ್ ಇಲ್ವಾ ಅಂತ ಈಗ ದೊಡ್ಡದಾದಂಥ ಪ್ರಶ್ನೆ ಹೇಳುತ್ತೆ, ಸ್ವಾಭಾವಿಕ. ನಿಮ್ಗೆ ಗೊತ್ತಿರಲಿ, ಈ ಎಲ್ಲ ಪ್ರಾಜೆಕ್ಟ್ಗಳಲ್ಲಿಯೂ ಕೂಡ ಈ ದೇಶದಲ್ಲಿ ಈಗ ಮುಂಚೂಣಿಯಲ್ಲಿರುವ ವ್ಯಕ್ತಿ ಯಾರು ಹೇಳಿ? ಗೌತಮ್ ಅದಾನಿ. ಸೋಲಾರ್ ಪಾರ್ಕ್ ಆತ ಮಾಡಿದಂಥ, ಗುಜರಾತ್ನಲ್ಲಿ ಮಾಡಿದಂಥ ಸೋಲಾರ್ ಪಾರ್ಕ್, ಆತ ಜಾರ್ಖಂಡು ಬೇರೆ ಬೇರೆ ಕಡೆ ನಡೆಸ್ತಾ ಇರುವಂಥ ಕಲ್ಲಿದ್ದಲಿನ ಪ್ರಾಜೆಕ್ಟ್ಗಳು ಎಲ್ಲ ನೋಡಿದರೆ ಆತ ಒಂದು ಡಿಫೆನ್ಸ್ ಸೆಕ್ಟ್ರಲ್ಲಿ ಈಗಾಗಲೇ ಗೌತಮ್ ಅದಾನಿಯ ದೊಡ್ಡ ದೊಡ್ಡ ಕಂಪನಿಗಳಿದ್ದಾವೆ. ಸೋಲಾರ್ ವಲಯದಲ್ಲಿ ಆತನನ್ನು ಮುಟ್ಲಿಕ್ಕಾಗಲ್ಲ, ಅಷ್ಟು ದೊಡ್ಡ ಮಟ್ಟದ ವ್ಯವಹಾರವನ್ನು ಆತ ಇಟ್ಕೊಂಡಿದ್ದಾರೆ. ನೋಡಿ, ಗೌತಮ್ ಅದಾನಿ ಇದ್ದಾರಲ್ಲ, ಗೌತಮ್ ಅದಾನಿ ಎರಡು ಸಾವಿರದ ನಾಲ್ಕರಲ್ಲಿ ಅವರ ನೆಟ್ವರ್ತ್ ಎಷ್ಟಿತ್ತು ಅಂದರೆ ಏಳ್ನೂರ ಐವತ್ತು ಕೋಟಿ ರೂಪಾಯಿಗಳು. ಏಳ್ನೂರ ಐವತ್ತು ಕೋಟಿ ಅವರ ನೆಟ್ವರ್ತ್ ಆ ಸಂದರ್ಭದಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದೇ ಗೌತಮ್ ಅದಾನಿಯ ನೆಟ್ವರ್ತು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ, ಹತ್ತೇ ಹತ್ತು ವರ್ಷಗಳ ಅವಧಿಯಲ್ಲಿ.
ಇನ್ನು ಈ ಅನಿಲ್ ಅಂಬಾನಿಯ ನೆಟ್ವರ್ತ್ ಹೇಳ್ತೀನಿ. ಈಗ ಅನಿಲ್ ಅಂಬಾನಿಯ ನೆಟ್ವರ್ತ್ ಈ ಕ್ಷಣದಲ್ಲಿರೋದು two point five billion crores. ಆದರೆ ಅವರ ಸೋದರ ಮುಖೇಶ್ ಅಂಬಾನಿಯ ನೆಟ್ವರ್ತ್ ಎಷ್ಟು ಅಂತ ಕೇಳಿದ್ರೆ ಒಂದು ನೂರ ಇಪ್ಪತ್ತ್ಮೂರು ಬಿಲಿಯನ್ ಡಾಲರ್ನಷ್ಟು ಆತನ ನೆಟ್ವರ್ತ್ ಇದೆ. ಅಂದರೆ ಎಲ್ಲಿಯ ಎರಡೂವರೆ ಕೋಟಿ ಬಿಲಿಯನ್ ಡಾಲರು, ಎಲ್ಲಿಯ ನೂರ ಇಪ್ಪತ್ತ್ಮೂರು ಕೋಟಿ ಬಿಲಿಯನ್ ಡಾಲರು, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಅಂಥ ದೊಡ್ಡ ಎಂಪೈರನ್ನು ಮುಖೇಶ್ ಅಂಬಾನಿ ಹೊಂದಿದ್ದಾರೆ. ಈತ ಎರಡೂವರೆ ಕೋಟಿ ಬಿಲಿಯನ್ ಡಾಲರ್ನ ನೆಟ್ವರ್ತ್ ಇಟ್ಕೊಂಡು, ಮೌಲ್ಯವನ್ನು ಇಟ್ಕೊಂಡು ಇವತ್ತು ತನ್ನ ಸಾಮ್ರಾಜ್ಯವನ್ನು ಮತ್ತೆ ಕಟ್ಟುವ ಹವಣಿಕೆಯಲ್ಲಿದ್ದಾರೆ. ಹಾಗಾದರೆ ಈತನಿಗೆ ನರೇಂದ್ರ ಮೋದಿ ಅವರ ಸಹಾಯ ಇದೆಯಾ? ಸರ್ಕಾರ ಅವರ ಜೊತೆಗೆ ನಿಂತಿದೆಯಾ? ಗೌತಮ್ ಅದಾನಿಗೆ ಎದುರಾಗಿ ಪ್ರತಿಸ್ಪರ್ಧಿಯಾಗಿ ಅನಿಲ್ ಅಂಬಾನಿಯನ್ನು ಬೆಳೆಸಲಾಗ್ತಾ ಇದೆಯಾ? ಅಥವಾ ಮುಖೇಶ್ ಅಂಬಾನಿಗೆ ಪ್ರತಿಸ್ಪರ್ಧಿಯಾಗಿ ಅನ ಅನಿಲ್ ಅಂಬಾನಿಯನ್ನು ಮೇಲೆತ್ತುವಂಥ ಪ್ರಯತ್ನ ನಡೀತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಇವತ್ತು ಕಾರ್ಪೊರೇಟ್ ಜಗತ್ತಿನಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಅಷ್ಟು ಸುದೀರ್ಘವಾಗಿ, ಅಷ್ಟು ಆಳವಾಗಿ ನಾವು ಇಲ್ಲಿ ಚರ್ಚೆ ಮಾಡುವಂಥ ವೇದಿಕೆ ಇದಲ್ಲ. ಮತ್ತು ಬೇರೆ ಸಂಚಿಕೆಯಲ್ಲಿ ಅದರ ಬಗ್ಗೆ ಮಾತಾಡ್ತೀನಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.